It's really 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 sweet.
ಏ, ನಂದೊಂದು Request ಇದೆ ಧರ್ಮ, ಅಲ್ಲಿ ಟ್ರೇಲರ್ ಅಲ್ಲಿ ಒಂದು ಡೈಲಾಗ್ ಹೇಳ್ತೀರಾ ನೀವು, ಅದನ್ನ ರಿಪೀಟ್ ಮಾಡ್ಬೋದಾ ಇಲ್ಲಿ?
Yeah, ಯಾವ್ದು ಏನದು ಡೈರೆಕ್ಟರ್ ಯಾರು?
ನಾನು ಒಂದ್ಸಲ ತಲ್ವಾರ್ ಹಿಡಿದ್ರೆ ನಾನೇನಕ್ಕೆ ಹೇಳಿ?
ಹಾಂ, ನೀವು ಹೇಳ್ಬಿಡಿ, ನೀವೇ ಹೇಳಿ.
ಇಲ್ಲ, ನೀವ್ ಹೇಳಿದ್ರೆ ಚಂದ ಅದು.
ಏನು ಸರ್ ಅದು? ಟೆನ್ಷನ್ ಎಲ್ಲ ಮರ್ತೋಗಿದೆ ಹೇಳಿ ಅವ್ರಿಗೆ.
ಅಯ್ಯಯ್ಯೋ, ನಾನು ಒಂದ್ಸಲ ತಲ್ವಾರ್ ಹಿಡಿದ್ರೆ
ಹಾಂ,
ಅಲ್ಲ ಅಲ್ಲ, ತಪ್ಪು ತಪ್ಪು ಹೇಳ್ತಾ ಇದ್ದೆ.
ಅಯ್ಯ ಬೇಡ ಬಿಡಿ, ಇನ್ನೊಂದಿನ ಮಾಡೋಣ ರಿಲೀಸ್.
ಇಲ್ಲಿ ಇರೋರೆಲ್ಲ ಅನಾಥ ಶವಗಳಾಗೋಗ್ತೀರಾ.
ನಾನು ಒಂದ್ಸಲಿ ತಲ್ವಾರ್ ಹಿಡಿದ್ರೆ ಇಲ್ಲಿರೋರೆಲ್ಲ ತಿಲಕ ಇಲ್ದೆ ನಮ್ ಮಡಗೋದೆ ಇದು ಬೇಡ.
ಇಲ್ಲ
ಇಲ್ಲ ಇಲ್ಲ, ಸಿನಿಮಾ ನೋಡ್ಬಿಡಿ ಇದನ್ನ.
ಬೆಸ್ಟ್.
ಇಲ್ಲ, I want
I don't remember.
ನಾನು ಇನ್ನೊಂದ್ಸಲ
ಇಲ್ಲ, ಇನ್ನೊಂದಿದೆಯಲ್ಲ ಗಾಡಿ.
ತಲ್ವಾರ್ ಇರೋರೆಲ್ಲ ಅನಾಥ ಶವ ಆಗೋಗ್ತಾರೆ.
ಇಲ್ಲ, ಅದಕ್ಕಿಂತ ಇನ್ನೊಂದಿದೆ. ಒಂದ್ಸಲಿ ಗಾಡಿ ಗ್ಯಾರೇಜಿಗೆ ಹೋದ್ರೆ,
ಹೇಳಿ.
ಒಂದ್ಸಲಿ ಗಾಡಿ ಗ್ಯಾರೇಜಿಗೆ ಹೋದ್ರೆ ಪಂಚರ್ ಇಂದ ಮುಂದ ಅಂತ ನೋಡಲ್ಲ, ನಟ್ಟು ಬೋಲ್ಟ್ ಟೈಟ್ ಮಾಡ್ತಾ ಇರ್ತೀನಿ. ಅದೇನೋ ಇದೆ. Thank you, thank you so much Aishwarya ಅವ್ರು ಬಂದಿದ್ದಕ್ಕೆ. I think ಆ ಒಂದೇ ಒಂದು ಫೋನ್ ಕಾಲು, ನನ್ನ ಸಿನಿಮಾ ಪ್ರಮೋಷನ್ನು ಟ್ರೈಲರ್ ಲಾಂಚ್ ಅಂತ ಫೋನ್ ಮಾಡಿದ ತಕ್ಷಣ she was very spontaneous, ಇಮಿಡಿಯೇಟ್ಗೆ ಒಪ್ಕೊಂಡಿಲ್ಲ, ನಾನು ಬರ್ತೀನಿ, ಏನೇ ಒಂದು ಕಾರ್ಯಕ್ರಮ ಇದ್ದರೂ I just make time and come ಅಂತ. So thank you so much. And Bigg Boss ಮನೇಲೂ ಅಷ್ಟೇ, ಅವ್ರು ಹೇಳ್ದಂಗೆ I think one energy, ಒಂದು ಯಾವಾಗಲಾದರೂ ನಾನು ಒಂದು ಚೂರು ಡೌನಲ್ಲಿ ಇದ್ದಾಗ I think ಒಂದು ಜೋಡಿ ಟಾಸ್ಕ್ ಅಂತ ಬಂದಾಗ she very nice and very good energy. And starting ಅದೇ ಅವ್ರು ಹೇಳಿದ್ದು, ನಾಮಿನೇಷನ್ನು ಯಾವತ್ತೂ ಮಾಡಿಲ್ಲ ನನಗೆ. <laughs> ಸೊ ಅದೊಂದು. And thank you, thank you so much once again for coming. Yeah.